ಯಾದಗಿರಿ ಜಿಲ್ಲಾ ಕೇಂದ್ರ ಆಗಿ ಸುಮಾರು ಹದಿನೈದು ವರ್ಷ ಗತಿಸಿದ್ರು ಕೂಡ ಈ ಸಣ್ಣ ಜಿಲ್ಲೆಯಲ್ಲಿ ಸಾಕಷ್ಟು ರೈಲ್ವೆಗೆ ಆದಾಯ ಇದ್ದರೂ ಕೂಡ ಏನದಂದ್ರೆ ಸುಮಾರು ಹನ್ನೆರಡು ಎಕ್ಸ್ಪ್ರೆಸ್ ಗಾಡಿ ನಿಂದಿರ್ತಾ ಇಲ್ಲ. ಒಂದು ಕೋವಿಡ್ ಟೈಮ್ನಲ್ಲಿ ರದ್ದಾಗಿರ್ತಕ್ಕಂಥ ಇಂಟರ್ಸಿಟಿ ಇದು ಜನಸಾಮಾನ್ಯರಿಗೆ ದಿನನಿತ್ಯ ನರಕಯಾತನ ಅನುಭವಿಸ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮಾನ್ಯ ರೈಲ್ವೆ ಸಚಿವರಿಗೆ ಮನವಿ ಕೊಟ್ಟಿವಿ, ಹಿಂದಕ್ಕೆ ಇರ್ತಕ್ಕಂಥ ಡಿ ಆರ್ ಎಮ್ ಮನವಿ ಕೊಟ್ಟರು ಕೂಡ ಎಚ್ಚೆತ್ಕೊಂಡಿಲ್ಲ. ಇವತ್ತೇನದ ಮೆಕ್ಯಾನಿಕರು ಮತ್ತು ಮಾಲೀಕರ ಸಂಘದ ಬೃಹತ್ ಪ್ರತಿಭಟನೆ ಮೂಲಕ ಇವತ್ತ ಸ್ಟೇಷನ್ ಮಾಸ್ಟರ್ ಮುಖಾಂತರ Guntakal D R M, Solapur D R M ಮತ್ತು ಸಿಕಿಂದ್ರಾಬಾದ್ ಡಿ ಆರ್ ಎಂಗೆ ಮನವಿ ಸಲ್ಲಿಸಿವಿ. ಶೀಘ್ರದಲ್ಲೇ ಹಂತ ಹಂತವಾಗಿ ಎಲ್ಲ ಗಾಡಿಗಳನ್ನು ನಿಲ್ಲಿಸ್ತಕ್ಕಂಥ ಕೆಲಸ ಆಗಬೇಕು ಮತ್ತು ಈ ರೈಲ್ವೆ ಸ್ಟೇಷನ್ ಅಂದ್ರೆ ಹೈಟೆಕ್ ರೈಲ್ವೆ ಸ್ಟೇಷನ್ ಆಗಿ ಮಾರ್ಪಡಬೇಕು. ಎಲ್ಲ ಕಡೆಗೆ ಏನದ ಹೈಟೆಕ್ ರೈಲ್ವೆ ಸ್ಟೇಷನ್ ಆಗಿ ಮಾಡ್ಬೇಕು. ಸಾಕಷ್ಟು ಕಲೆಕ್ಷನ್ ಇದ್ರೂ ಕೂಡ ರೈಲ್ವೆ ಸ್ಟೇಷನ್ ಏನದ ಅಭಿವೃದ್ಧಿ ಆಗಿಲ್ಲ, ಮೇಲ್ದರ್ಜೆಗೆ ಏರಿಸ್ತಕ್ಕಂಥ ಕೆಲಸ ಆಗಬೇಕು. ರೈಲ್ವೆ ಸ್ಟೇಷನ್ದಲ್ಲಿ ಎಲ್ಲ ಸೌಲಭ್ಯಗಳನ್ನು ಸಿಗಬೇಕು ಮತ್ತು ಇಲ್ಲಿಂದ ಹೋಗ್ತಕ್ಕಂಥ ಗುಳೆ ಹೋಗ್ತಕ್ಕಂಥ ಜನಕ ಪ್ರತಿ ಎಕ್ಸ್ಪ್ರೆಸ್ ಗಾಡಿಗೆ ಎರಡು ಜನರಲ್ ಬೋಗಿಯನ್ನು ಮಾಡಿ ಆ ಪ್ರಯಾಣಿಕರಿಗೆ ಅನುಕೂಲ ಮಾಡ್ತಕ್ಕಂಥ ಕೆಲಸಕ್ಕೆ ರೈಲ್ವೆ ಇಲಾಖೆ ಮತ್ತು ರೈಲ್ವೆ ಸಚಿವರು ಮಾಡ್ಬೇಕಿಲ್ಲ ಅಂದ್ರೆ ಮುಂದೆ ಮತ್ತೆ ಬೃಹತ್ ಪ್ರತಿಭಟನೆ ಮಾಡ್ಬೇಕಾಗ್ತದ ಅಂತಕ್ಕಂಥದ್ದು ರೈಲ್ವೆ ಸಚಿವರಿಗೆ, ಕೇಂದ್ರ ಸರ್ಕಾರಕ್ಕೆ ಮತ್ತು ಡಿ ಆರ್ ಎಮ್ಗಳಿಗೆ ಎಚ್ಚರಿಕೆ ನೀಡ್ತಿದ್ದೇನೆ. ಯಾದಗಿರಿ ನಗರದಲ್ಲಿ ಇರ್ತಕ್ಕಂಥ ಮಾಲೀಕರು ಮತ್ತು ಮೆಕ್ಯಾನಿಕರ ಸಂಘದ ವತಿಯಿಂದ ನನ್ನ ನೇತೃತ್ವದಲ್ಲಿ ಇವತ್ತೇನದಂದ್ರೆ ಅವ್ರದ್ದೊಂದು ಕನಸಿತ್ತು. ಏನದಂದ್ರೆ ಯಾದಗಿರಿ ಜಿಲ್ಲೆ ಆಗಿ ಹದಿನೈದು ವರ್ಷ ಆಯಿತು. ಆ ಗಾಡಿ ಏನದ ಸುಮಾರು ಹನ್ನೆರಡು ಎಕ್ಸ್ಪ್ರೆಸ್ ಗಾಡಿ, ಒಂದು ಇಂಟರ್ಸಿಟಿ ಚಾಲುವಾಗಿಲ್ಲ. ಮತ್ತು ರೈಲ್ವೆ ಸ್ಟೇಷನ್ದಲ್ಲಿ ವಿನೂತನ ವಿವಿಧ ಬೇಡಿಕೆಗಳು ಯಾವುದು ಲಿಫ್ಟ್ ಇಲ್ಲ, ಎಲೆಕ್ಟ್ರಿಕಲ್ ಗಾಡಿ ಇಲ್ಲ, ಆಮೇಲೆ ಶೆಡ್ ಅವೆಲ್ಲ ಹಾಕ್ಬೇಕು, ಮೂಲಭೂತ ಸೌಕರ್ಯ ಆಗ್ಬೇಕಂತಕ್ಕಂಥದ್ದು. ಇವತ್ತು ನಾವೇನದಂದ್ರೆ ಆ ಮೆಕ್ಯಾನಿಕರು ಮತ್ತು ಮಾಲಕರ ಸಂಘದ ವತಿಯಿಂದ ವಿನೂತನ ಬೃಹತ್ ಪ್ರತಿಭಟನಾ ಬೈಕ್ ರ್ಯಾಲಿ ಮುಖಾಂತರ ಮಾನ್ಯ Guntakal D R M, Solapur, Secunderabad ಇವರಿಗೆ ಏನದ ಮನವಿ ಸಲ್ಲಿಸ್ತಕ್ಕಂಥ ಕೆಲಸ ಮಾಡಿದ್ವಿ. ಶೀಘ್ರದಾಗೆ ಎಲ್ಲ ರೈಲು ಗಾಡಿ ನಿಂದ್ರಿಸಿ ಸರಿ ಮುಂದಿನ ದಿವಸ ಇನ್ನೂ ಉಗ್ರ ಹೋರಾಟ ಮಾಡ್ತೀವಿ ಅಂತಕ್ಕಂಥದ್ದು ನನ್ನ ಅನಿಸಿಕೆ. ಬಡ ಬಡ ಆದ್ಮಿಗೂ ಅವರು ಒಂದು ಇಂಟರ್ಸಿಟಿ ಇಷ್ಟೆಲ್ಲ ಇದು ಪ್ಲಾಟ್ಫಾರ್ಮ್ ಕಂಪ್ಲೀಟ್ ಕಂಪ್ಲೀಟ್ ಶೆಡ್ ಆಗ್ಬೇಕು. ಮಳೆಗಾಲದಿಂದ ತೊಂದರೆ ಆಗ್ತದೆ ರೈಲ್ವೆದವರಿಗೆ, ಕಂಪ್ಲೀಟ್ ಶೆಡ್ ಆಗ್ಬೇಕು. ಲಿಫ್ಟ್ ಚಾಲನೆ ಯಾವಾಗ ಲಿಫ್ಟ್ ಚಾಲುವನ अभी इलेक्ट्रिकल व्हीकल तुम बोले तो फोन तो गाँव में नहीं है तो बुढ़िया तो तो तकलीफ होता। Okay okay
पक्का आपको डी आर एम ऑफिस ये मेरा ड्यूटी है, मैं जाऊँ।
thank you thank you.
फुटेज में डी आर एम सर के रिप्लाई मेरे थ्रू नहीं आता रिटर्न।
हाँ राइट, थोड़ा बोलना ना, मैं तुम कैसा बोला, तुम्हारे को मैसेज आता ना, वो मैसेज भी मेरे को ना।
सोलापुर दिया है, डी आर एम गुंटकल दिया है और डी आर एम सिकंदराबाद दिया है। बट डी आर एम गुंटकल सर को हम पहुंचा सकते हैं, डी आर एम सोलापुर को भी थ्रू डी आर एम गुंटकल के लिए हम भेज सकते हैं।
सिटी क्या है, कोविड टाइम पे रद्द हो गया ना, वो बंद हो गया, वो बंद हो गया, इससे सोच करना क्यों बोले वो है क्या रिजर्वेशन में चढ़ रहा, उसको तकलीफ हो रहा, चोरी भी हो रहा, तकलीफ भी हो रहा, उसको तुम तकलीफ को कंट्रोल करना बोले। यादगिरी में उसका पीछे वाला रहता ना, छोटा मोटा लीडर, वो इलेक्शन टाइम में ತಿರುಗಾಡ್ತಾರ ಅವರು. ಬಾರ ಲಾಖ ರೂಪಾಯಿ ಬ್ಯಾನರ್ ಮಾಡಿ, ಬ್ಯಾನರ್ ಮಾಡಕ್ ಏನ್ ಕಲಿಸಿದ್ರು ಅವ್ರು? ಯಾರು ಬಡವರು ಪರ ಕೆಲಸ ಮಾಡೋರು? ನಾನು ಅವ್ರಿಗೆ ಒಂದು ಪ್ರಶ್ನೆ, ನಾನು ಕಪ್ಪು ಬಾರ್ಡರ್ ತೋರ್ಸ್ಬೇಕಂತ ಅವತ್ತು ರೆಡಿ ಮಾಡಿದ್ದೆ ನಾನು. ಮಾನ್ಯ ಡಿ ಎಸ್ ಪಿ ಸಾಹೇಬರು ಮತ್ತೆ ಸಿ ಪಿ ಎಸ್ ಸಾಹೇಬರು ಬ್ಯಾಡ್ರಿ ಹಂಗೆಲ್ಲ ಮಾಡ್ಬೇಡ್ರಿ, ನಾನು ಭೇಟಿ ಮಾಡ್ತೀವಿ ಅಂತ ಅಂದಾಗ ಅಲ್ಲಿ ನೀವು ಇದು ಯಾವ್ದು ಚಿತ್ತಾಪುರ ರೋಡ್ ಮೇಲೆ ಹೋಟ್ಲಾಗ ಹೋಗಿ ಭೇಟಿ ಮಾಡಿಸಿದ್ರು. ನಾನು ಮನವಿ ಕೊಟ್ಟೆ, ಅವ್ರ ಮಾತು ಕೇಳಿ ವಾರಕ್ಕೊಂದು ವಾರಕ್ಕೊಂದು ಮಾಡ್ತೀವಿ ಅಂದ್ರೆ ಇವತ್ತಿಗೆ ಮೂರು ತಿಂಗಳಾಯ್ತು, ಒಂದು ಗಾಡಿ ನಿಂದ್ರಿಸ್ಲಾಕಿಲ್ಲ. ಅದು ಯಾವ್ದು ನಿಂದ್ರಿಸ್ತಾರೆ, ಯಾವ್ದು ಅದೊಂದು ಎಕ್ಸ್ಪ್ರೆಸ್ ನಿಂದ್ರಿಸ್ಲಾಕ ರಾಜಧಾನಿ ರಾಜಧಾನಿ ಅಣ್ಣ ಎಲ್ಲಿದ್ರೆ ಮನೆ ಹೈದರಾಬಾದ್ ಹೋದ್ರೆ ಬರ್ಲಿ, ಆ ಟಿಕೆಟ್ ಕೊಟ್ಟಿಲ್ಲ ಅಂತ ಕೌಂಟರ್ ಜಗಳ ನಿಂತ टिकट नहीं देता कहते, टिकट नहीं देता बोले तो काय तो पकड़े तो धंधा कौन देना और सामान लेना गुजरे जाना। अभी टिकट नहीं देता वो तो जाना है, टिकट नहीं देता कहते कैसा। वो ಎಲ್ಲ ಸಮಸ್ಯೆಗಳನ್ನು ಮಾನ್ಯ ಮಿನಿಸ್ಟರ್ಗಳಾದಂತ ಸಮಸ್ಯೆ ಬಗೆಹರಿಸಬೇಕು. ಮತ್ತು ಯಾದಗಿರಿ ತಾಲೂಕಿನ ಮೆಕ್ಯಾನಿಕರು ಮತ್ತು ಮಾಲೀಕರ ಸಂಘದಿಂದ ಎರಡು ಲೆಟರ್ ಕೊಡ್ತೀವಿ, ಕೊನೆ ಲೆಟರ್ ಅವರಿಗೆ, ಕೊನೆ ಲೆಟರ್ ಮಾರ್ಚ್ ನಮ್ದು ಹಳೆ ವರ್ಷ ಹೋಯ್ತು, ಹೊಸ ವರ್ಷ ಒಂದನೇ ತಾರೀಕು ಅದು ನಮ್ಮದಲ್ಲ, ಅದು ಹೊಸ ವರ್ಷ ಮಾರ್ಚ್ ಮುಗಿದ ಮ್ಯಾಗ ನಮ್ಮ ಉಗಾದಿ ಹಬ್ಬನೇ ಒಂದೇ ವರ್ಷ. ನಾವು ಉಗಾದಿ ಹಬ್ಬಕ್ಕೆ ಹೊಸ ಸುದ್ದಿ ಕೇಳ್ಬೇಕು ಕೇಂದ್ರ ಸಚಿವರಿಂದ.
अस्सलाम वालेकुम रहमतुल्लाहि वबरकातुहू। मेरा नाम चांद पाशा है। यादगीर यूनियन मालिक और मैकेनिक यूनियन से हम लोग बिलोंग करते हैं। आज यहाँ पर रेलवे स्टेशन पे आए हैं हम लोग। यहाँ एक ए एस एम के हाथ में एक मेमोरेंडम दिए है। ये ट्रेन से, एक्सप्रेस ट्रेन से यहाँ पर रुक रहे नहीं है। तकरीबन बारह ट्रेन से यादगीर होके जाते, मतलब यहाँ पर स्टॉप नहीं है। और एक, और एक दूसरी बात क्या है मालूम है, इंटरसिटी कोविड के टाइम पे बंद हो गया, अभी तक चालू करने का कोई ठिकाना नहीं है उनका। एक हम लोग मेमोरेंडम दिए है, दस से बारह दिन का टाइम मांगे हैं वो लोग। इंशाल्लाह वो टाइम तक अगर कुछ ना कुछ करके दिए अच्छी बात है, नहीं बोले तो फिर से एक और एक मेमोरेंडम देना का इरादा है उनको।
ನಿಮ್ಮ ಹೆಸರು?
नन मेरा नन मेरा नाम चांद पाशा।
ಹ್ಮ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೊಹಮ್ಮದ್ ಕರೀಮ್ ಅಂತೇಳಿ. ನಾವಿವತ್ತು ಯಾದಗಿರಿ ಜಿಲ್ಲೆಯ ರೈಲ್ವೆ ಸ್ಟೇಷನ್ದಲ್ಲಿ ನಿಂತಿದ್ದೀವಿ. ತ- ಜಿಲ್ಲಾಗಿ ಕನಿಷ್ಠ ಹದಿನೈದು ವರ್ಷ ಆದ್ರೂ ಇನ್ನವರೆಗೆ ಭಾಳಷ್ಟು ಟ್ರೈನು ನಮ್ಮ ಯಾದಗಿರಿಗೆ ನಿಂದಿರ್ತಾ ಇಲ್ಲ. ಮತ್ತು ಇದು ಕೋವಿಡ್ ಟೈಮ್ದಾಗ ಏನು ಇಂಟರ್ಸಿಟಿ ಏನು ಬಂದ್ ಮಾಡಿದ್ದೀರಾ, ಅದು ಕೂಡ ಚಾಲು ಆಗಿಲ್ಲ ಇನ್ನವರೆಗೆ. ಯಾಕೆ ಚಾಲು ಮಾಡಲಾಗಿರಿ? ಇದು ಬಡವ್ರಿಗೆ ತೊಂದರೆ ಆಗ್ಲಕತ್ತದ ಭಾಳ. ಈ ಇಂಟರ್ಸಿಟಿಯನ್ನು ಫಸ್ಟ್ ಚಾಲು ಮಾಡಬೇಕು. ಎಲ್ಲ ಹೊಸ ಗಾಡಿ ನಮ್ಗೆ ನಿಂದಿರ್ಬೇಕು.
ನಿಮ್ಮ ಹೆಸರು?
ನಿಂತ್ರೆ ಏನದ, ಎಲ್ಲರಿಗೆ ಒಂದು ಸೌಲಭ್ಯ ಆಗ್ತದ, ಬಡವ್ರಿಗೆ ಸೌಲಭ್ಯ ಆಗ್ತದ. ರಿಸರ್ವೇಷನ್ದಾಗ ಯಾರು ಏರಂಗಿಲ್ಲ ಇಂಟರ್ಸಿಟಿ ಚಾಲು ಆದರೆ.
ಈ ಥರ ನೀವು ಮಾಡಿದರೆ ನಮ್ಮ ಎಲ್ಲರಿಗೂ ಒಳ್ಳೇದಾಗ್ತದೆ. ಬಡವ್ರಿಗೆ ಸಲಾಗಿ ವಿಚಾರ ಮಾಡಿರಿ. ಬರೀ ಶ್ರೀಮಂತರಿಗೆ ರಾಜಧಾನಿ ನಿಂದಿರ್ಸಿ, ವಂದೇ ಭಾರತ್ ನಿಂದಿರ್ಸಿರಿ, ಅದು ಯಾರಿಗೆ ಬಡವರಿಗೆ ಉಪಯೋಗ ಇಲ್ಲ.
ಉಪಯೋಗ ಇಲ್ಲ. ನಿಮ್ಮ ಹೆಸರು?
ಬಡವರಿಗೆ ಯಾರಿಗೂ ಉಪಯೋಗ ಇಲ್ಲ.
ನಿಮ್ಮ ಹೆಸರು?
ನನ್ನ ಹೆಸರು ಮೊಹಮ್ಮದ್ ಕರೀಮ್ ಅಂತ.